ಗ್ಯಾರಂಟಿ ಸ್ಕೀಮ್ಗಳನ್ನು ಐದು ಗ್ಯಾರಂಟಿಗಳನ್ನ ಏನು ಘೋಷಣೆ ಮಾಡಿದ್ದಾರೆ ಏನ್ ಕೊಡ್ತಾ ಇದ್ದಾರೆ ಇಡೀ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳಿಂದ ಬಹಳಷ್ಟು ವ್ಯತ್ಯಾಸಗಳು ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ ಆಗಲೇ ಮಂಜೇಗೌಡ್ರು ಹೇಳೋರು ಎಲ್ಲ ಗ್ಯಾರಂಟಿ ಸ್ಕೀಮ್ ನಮ್ಮ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ ಎರಡು ಸಾವಿರ ರೂಪಾಯಿ ಅದನ್ನ ಒಟ್ಟಿಗೆ ನಿಲ್ಲಿಸ್ಕೊಬಿಟ್ಟು ಈಗ ನಮ್ಮ ಉಪಚುನಾವಣೆಯಲ್ಲೂ ಅದನ್ನೇ ಮಾಡಿದ್ದು ಈ ಮೂರು ಉಪಚುನಾವಣೆಗಳು ಏನ್ ನಡೀತು ఆ మూర్ ఉపచునవణ మిర ఒ పెండింగ్ ఇప్పుడు మూడు నాలుగు తిండు పెండింగ్ ఇకెట్ సవర ఇక ఆరు సూ ఆరు సవర రూపాయలు ఒే దివసాయి చునె నెల నెద ఇవసౌంట్ ఆరు సవర రూపాయి బాలు ఉత్పదక ఆరు ఓన్ల గౌరవధనం కొట్టి ಅದನ್ನು ಒಟ್ಟಿಗೆ ಸೇರಿಸಿ ಒಂದೇ ದಿವಸ ಅಕೌಂಟ್ ಆಗ್ತಕ್ಕಂಥದ್ದು ಈ ರೀತಿ ಅದೇನು ಅವ್ರ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ ಅವ್ರ ಸ್ವಂತ ಜೋಬಿಂದ ದುಡ್ಡು ತೆಗೆದು ಖರ್ಚು ಮಾಡಬೇಕಾಗಿಲ್ಲ ಅವ್ರು ಸರ್ಕಾರದಿಂದ ಸರ್ಕಾರದ ಹಣದಿಂದ ತೆಗೆದು ಚುನಾವಣೆಯನ್ನ ನಡೆಸ್ತಾರೆ ಅವ್ರು ಯಾವ ಯಾವ ರೀತಿ ಚುನಾವಣೆ ನಡೆಸ್ತಾ ಇದಾರೆ ಅಂತ ಹೇಳಿದ್ರೆ ಸರ್ಕಾರದ ಹಣದಲ್ಲಿ ಅವ್ರ ಚುನಾವಣೆ ನಡೀತಾ ಇದೆ ಬಹುಶಃ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತ ಏನ್ ಏನು ಬಂದಿದ್ದೀರಿ ಈ ಚುನಾವಣೆಗಳೆಲ್ಲವನ್ನೂ ಸಹ ನಾವು ಕುಮಾರಣ್ಣ ಅವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಏನಿದಾವೆ ಸಾಲ ಮನ್ನಾ ಇರ್ಬೋದು ಗ್ರಾಮ ವಾಸ್ತವ್ಯ ಇರ್ಬೋದು ಇನ್ನು ಹಲವಾರು ಕಾರ್ಯಕ್ರಮಗಳನ್ನ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ನಮ್ಮ ರಾಜ್ಯಕ್ಕೆ ಏನೇನು ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅದನ್ನ ಮುಂದೆ ಇಟ್ಕೊಂಡು ನಾವು ಚುನಾವಣೆ ಇರಿಸಬೇಕಾಗಿರ್ತಕ್ಕಂಥ ಸಂದರ್ಭ ನಮ್ಮ ಮುಂದೆ ಇದೆ ಸಹಕಾರಿ ಸಂಘಗಳ ಚುನಾವಣೆ ಸಹಕಾರಿ ಸಂಘಗಳ ಚುನಾವಣೆ ಒಟ್ಟೊಟ್ಟಿಗೆ ಬರ್ತಾ ಇದೆ ಮಾರ್ಚ್ಗೆ ಫೆಬ್ರವರಿಗೆ ಏಪ್ರಿಲ್ಗೆ ಎಲ್ಲಾ ತಾಲೂಕುಗಳಲ್ಲೂ ಸಹ ನಮ್ಮಲ್ಲಿರ್ತಕ್ಕಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಚುನಾವಣೆ ಮೂರು ತಿಂಗಳಲ್ಲಿ ಬಹುತೇಕ ಎಪ್ಪತ್ತೈದು ಶೇಕಡ ಎಪ್ಪತ್ತೈದರಷ್ಟು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಚುನಾವಣೆಗಳು ಪ್ರಾರಂಭ ಆಗಿದೆ ಈ ತಿಂಗಳು ಸ್ವಲ್ಪ ಇದೆ ಮುಂದಿನ ತಿಂಗಳು ಸ್ವಲ್ಪ ಇದೆ

ಕಳೆದ ಐದು ವರ್ಷಗಳ ಹಿಂದೆ ಏನ್ ನಮ್ಮ ಡಿಸಿಸಿ ಬ್ಯಾಂಕ್ನಲ್ಲಿ ಹಗರಣ ಆಗಿತ್ತು ಇಪ್ಪತ್ತೇಳು ಕೋಟಿ ಹಗರಣ ಐದು ವರ್ಷದಲ್ಲಿ ಅದನ್ನ ತಡೀಲಿಕ್ಕೆ ಬಹಳ ಕಷ್ಟಪಡಬೇಕಾಯಿತು ಐದು ವರ್ಷ ಆದ್ಮೇಲೆ ಈ ಚುನಾವಣೆ ನಡೆದಿಲ್ಲ ನಮ್ಮ ಡಿಸಿಸಿ ಬ್ಯಾಂಕ್ಗೆ ಒಂದು ವರ್ಷ ಆಯಿತು ಈಗ ಪುನಃ ಅದು ಪುನರಾವರ್ತನೆ ಆಗಿದೆ ಪುನಃ ಈಗ ನಮ್ಮ ಹುಣಸೂರು ತಾಲೂಕಿನ ಒಂದು ಸೊಸೈಟಿಯಲ್ಲಿ మూడవ కోటి దుడ్డి ఇన్నొన్న సొసైటీ ఒన్నూరు కోటి దుడ్డిల్ ఈ చునవణ మార్తారు ఇలాకెవరూ సంపూర్ణ పరగారు ఇది నమ్ముసరణ హత అష్టూకూ సహ నమ్మ సహకారీ చునవణ మార్తాత సహకారి చునవణలు యావే జిల్లా పంచాయతి తాలూకు పంచాయతీ చునవణింద కమే నడియ ಒಂದೊಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆ ಮಾಡಬೇಕು ಅಂತ ಹೇಳಿದ್ರೆ ಆರು ಉತ್ಪಾದಕರ ಸಹಕಾರ ಚುನಾವಣೆ ಮಾಡಬೇಕು ಅಂತ ಹೇಳಿದ್ರೆ ಸಾಕಷ್ಟು ಹೋರಾಟವನ್ನು ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇವತ್ತು ನಮ್ಮ ಮುಂದೆ ಬಂದಿದೆ ಕುಮಾರಣ್ಣ ಅವರು ಕಳೆದ ಬಾರಿ ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಎಲ್ಲ ರೈತರಿಗೆ ಇಪ್ಪತ್ತಾರು ಸಾವಿರ ಕೋಟಿಯಷ್ಟು ಸಾಲ ಮನ್ನಾ ಮಾಡಿದ್ರು ಇವತ್ತು ಅವ್ರು ಕೊಡ್ತಾ ಇರತಕ್ಕಂಥದ್ದು ಎಷ್ಟೋ ಒಂದೊಂದು ಮನೆಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ ಒಬ್ರೊಬ್ರು ಮಹಿಳೆಯರಿಗೆ ಎರಡೆರಡು ಸಾವಿರ ಕೊಡ್ತಾ ಇದ್ದಾರೆ ಕುಮಾರಣ್ಣವ್ರು ಒಂದು ಮನೆಗೆ ಎರಡು ಲಕ್ಷ ಮೂರು ಲಕ್ಷ ಸಾಲ ಮನ್ನಾ ಮಾಡಿದ್ದಾರೆ ಒಬ್ಬೊಬ್ಬ ರೈತ ಕುಟುಂಬಕ್ಕೆ ಐವತ್ತು ಸಾವಿರ ಒಂದ್ ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಸಾಲ ಮನ್ನಾ ಅವ್ರು ಕೊಡ್ತಾ ಇರ್ತಕ್ಕಂಥದ್ದು ಎರಡ್ ಸಾವಿರ ನಾವು ಯಾವ ರೀತಿ ಸಹಕಾರಿ ಚುನಾವಣೆಗಳಲ್ಲಿ ನೆಲೆಸಬೇಕು ಅಂತ ಹೇಳಿ ಇದು ಉದಾಹರಣೆ ಇಟ್ಕೊಳ್ಬೇಕು ನಾವು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಹಕಾರಿ ಸಂಘದ ಮುಖಾಂತರ ನಾವು ರೈತರಿಗೆ ಸಾಲವನ್ನು ಕೊಟ್ಟಿರ್ತಕ್ಕಂಥದ್ದು ಲಕ್ಷಾಂತರ ಕುಟುಂಬಗಳಿಗೆ ನಾವು ಸಾಲವನ್ನು ಕೊಟ್ಟಿದ್ದೇವೆ ಲಕ್ಷಾಂತರ ಕುಟುಂಬಗಳ ಸಾಲ ಮನ್ನಾ ಆಗಿದೆ ಅದಕ್ಕೆ ಕಾರಣ ಯಾರು ಮುಖ್ಯಮಂತ್ರಿಗಳಾಗಿದ್ದಂತ ಕುಮಾರಣ್ಣ ಅವ್ರ ಕಾರಣ ಇವತ್ತು ಎರಡು ಸಾವಿರ ರೂಪಾಯಿ ಓಟ್ ಆಗ್ತಾ ಇರ್ತಕ್ಕಂಥವ್ರು ಕೊಟ್ಟಿರ್ತಕ್ಕಂಥ ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಸಾಲ ಮನ್ನಾ ನಾವು ಹೇಳ್ತಾ ಇಲ್ಲ ಅದನ್ನ ನಮ್ಮ ರೈತರಿಗೆ ಮನೆ ಮನೆಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು ಆಗ ಮಾತ್ರ ನಾವು ಸಹಕಾರ ಸಂಘದ ಚುನಾವಣೆಯಲ್ಲಿ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ